ಸ್ವಪ್ನಲೋಕದ ಸುರ ಸುಂದರಿ ಪವಿತ್ರ, ಕಣ್ಣಿಟ್ಟ ಕಾಳಿಂಗನಿಗೆ ಇದೇ ಸರಿಯಾದ ಮುಹೂರ್ತ.
ಥೂ ಕಾಮಾಂಧ, ಮತ್ತೆ ಬಂದಿಯಾ ಇಲ್ಲಿಗೆ?
ಪವಿತ್ರ, ನೀನು ಪಾತಾಳದಲ್ಲಿ ಅಡಗಿದರು ನಿನ್ನ ಯೌವನ ಸೊಬಗಿಗೆ ಗುರಿ ಇಟ್ಟು ಹೊಡೆಯುವೆ ನನ್ನ ಕಾಮಬಾಣ.
ಅಷ್ಟೊತ್ತಿಗೆ ಆ ನಿನ್ನ ಕಾಮಬಾಣದ ವಿರುದ್ಧವಾಗಿ ಹೂಡಿ ಬರುತ್ತೆ ರಾಮಬಾಣ.
ರಾಮಬಾಣ ಎಲೆ ಹುಚ್ಚು ಎಲೆ, ಈ ಕಾಮಕಿಶೋರರಿಗೆ ಆ ನಿನ್ನ ರಾಮಬಾಣ.
ಕಾಮದ ಶ್ವಾನ, ಕನಸಿನ ಆಸೆಯನ್ನ ಮರೆತು ಹೊರಟು ಹೋಗೋ ಮದವೇರಿದ ಕೋಣ.
ಮರೆತು ಹೋಗುವುದು ನನ್ನಿಂದ ಆಗ್ತಾ ಇಲ್ಲ ಪವಿತ್ರ. ಈ ನಿನ್ನ ಸೌಂದರ್ಯ ನನ್ನನ್ನು ಕೈ ಬೀಸಿ ಕರೀತಾ ಇದೆ, ಬಾ ಎಂದು.
ದೂರಾಗೋ ದುರಾತ್ಮ, ಮುಟ್ಟಿದರೆ ಮೆಟ್ಟಿಲೆ ಹೊಡೆಯಬೇಕಾದೀತು ಶೋಕೆ.
ಪವಿತ್ರ, ನೀನು ಕೋಪಿಸಿಕೊಂಡರೆ ನಿನ್ನ ಚೆಲುವು ಇನ್ನು ಹೂವಿನಂತೆ ನಗುತ್ತದೆ. ನಗುತ್ತಿರುವ ಈ ಹೂವಿನ ಅಂದವನ್ನು ಕಚ್ಚಿ ತಿನ್ನಲು ಹವಣಿಸುತ್ತದೆ ನನ್ನ ಮನ. ಬಾ ಪವಿತ್ರ, ಹಠ ಒಳ್ಳೆಯದಲ್ಲ. ನಾನು ತುಂಬಾ ಕೆಟ್ಟವನು. ನನ್ನ ಕೆಟ್ಟ ವರ್ತನೆ ತಾಂಡವಾಡುವುದಕ್ಕಿಂತ ಮುಂಚೆ ನೀನಾಗೆ ಬಂದು ಬಿಗಿದಪ್ಪು ನನ್ನ ಬಾಹುಬಂಧನವನ್ನು.
ನಾಚಿಕೆಗೆಟ್ಟವನೇ.
ನೀನು ಹೊಡೆದರೂ ನನಗೆ ಕೋಪನೇ ಬರ್ತಾ ಇಲ್ಲ. ಯಾಕಂದರೆ ಅದೇ ನಾನು ನಿನ್ನ ಮೇಲಿಟ್ಟಿರುವ ಪ್ರೇಮ ಪವಿತ್ರ. ಆ ಪ್ರೇಮದ ಪೂರ್ವ ನೀನೇ ಮುಟ್ಟಿಕೊಂಡು ನನ್ನ ಪ್ರೇಮದಿಂದ.
ಮಾನಗೆಟ್ಟವನೇ, ಈ ಗರತಿಯ ಶಾಪ ನಿನಗೆ ತಟ್ಟದೆ ಬಿಡೋದಿಲ್ವೋ?
ಶಾಪ? ಕಾಮದ ಪಿತ್ತು ನೆತ್ತಿಗೇರಿದ ಈ ಚಕ್ರನಿಗೆ ಶಾಪ? ಬಾ ಪವಿತ್ರ ಬಾ, ಎನ್ನ ಕಾಮದಾಹವನ್ನು ಇಂಗಿಸು ಬಾ.
ಕಾಮದಾಹ ಹೆಚ್ಚಾಗಿದ್ರೆ ಸೂಳೆ ಹತ್ತಿರ ಹೋಗೋ ಸೂಳೆ ಮಗನೇ.
ಬಾಯಿ ಮುಚ್ಚು ಹೊಲಸು ಎಣ್ಣೆ. ಇದುವರೆಗೆ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೇ ತಪ್ಪು. ನಿನಗೆ ಬಂದು ನನ್ನ ತೋಟ ಕೇಳಿ ನಡೆಯಲಿ ಎಂದು ಹಸಿದ ಹೊಟ್ಟೆಯಿಂದ ತಡೆಯಬಹುದು, ಆದರೆ ಈ ಕಾಮದಾಹದಿಂದ ತಾಳಲಾರೆ. ಪವಿತ್ರ, ನೀ ನಿನ್ನ ಸೊಕ್ಕಿನ ಅಂದವನ್ನು ನೋಡುತ್ತಾ ಇದ್ದರೆ ನನ್ನ ಕಾಮದ ಮದವನ್ನು ಉದ್ರೇಕಗೊಳಿಸುತ್ತದೆ. ಪವಿತ್ರ, ಈಗಲೇ ಈ ನಿನ್ನ ಯೌವನ ಬನರಾಶಿಗೆ ಹಚ್ಚುವೆ ನನ್ನ ಕಾಮದ ಕಿಚ್ಚು.